ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವಿದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಹಾಗೂ ಶೇರ್ ಮಾಡೋದನ್ನ ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ
ನೈಟು ಪೂಜಾ ಟೆರೆಸ್ ಮೇಲೆ ನಿಂತ್ಕೊಂಡಿರ್ತಾಳೆ. ಆವಾಗ ಅಲ್ಲಿಗೆ ತನ್ವಿ ಬಂದ್ಕೊಂಡ್ಬಿಡ್ತಾಳೆ. ಏನ್ ತನ್ವಿ, ಇವಾಗ ಇಲ್ಲಿಗೆ ಬಂದ್ಬಿಟ್ಟಿದ್ಯಾ, ಏನ್ ಸಮಾಚಾರ ಅಂತ ಇತ್ತ ಪೂಜಾ ಕೇಳ್ತಿರ್ಬೇಕಾದ್ರೆ, ಏನಿಲ್ಲ ಚಿಕ್ಕಿ, ಹಾಗೆ ಸುಮ್ನೆ ಬಂದೆ ಅಂತ ಇತ್ತ ತನ್ವಿ ಹೇಳ್ತಿರ್ತಾಳೆ. ಅದ್ ಸರಿ, ಮನೆಯವ್ರ ಮೇಲೆ ಕೋಪ ಎಲ್ಲ ಕಮ್ಮಿ ಆಯ್ತಾ ಅಂತ ಇತ್ತ ಪೂಜಾ ಕೇಳ್ತಿರ್ಬೇಕಾದ್ರೆ, ಹ್ಞೂ ಚಿಕ್ಕಿ, ಮನೆಯವರೆಲ್ಲ ಹೇಳಿರೋದು ನನ್ ಒಳ್ಳೇದಕ್ಕೆ ಅಂತ ಇವಾಗ ನನ್ಗೆ ಗೊತ್ತಾಯ್ತು ಅಂತ ಇತ್ತ ತನ್ವಿ ಹೇಳ್ತಿರ್ತಾಳೆ. ಪೂಜಾ ಚಿಕ್ಕಿ, ನನ್ಗೆ ನಿಮ್ಮಿಂದ ಒಂದು ಹೆಲ್ಪ್ ಬೇಕಿತ್ತು, ಆ ಶ್ರೇಷ್ಠ ಆಂಟಿ ನಂಬರ್ ಬೇಕಿತ್ತು ಅಂತ ಇತ್ತ ತನ್ವಿ ಕೇಳ್ತಿರ್ಬೇಕಾದ್ರೆ, ಅವಳು ಆ ಮನೆ ಹಾಳು ನಂಬರ್ ನಿಂಗೆ ಯಾಕೆ ಅಂತ ಇತ್ತ ಪೂಜಾ ಕೇಳ್ತಾಳೆ. ಆಗ ತನ್ವಿ ಹೇಳ್ತಾಳೆ, ಅದು ನಾನು ಪಪ್ಪನಿಗೆ ಕಾಲ್ ಮಾಡ್ತಾ ಇದ್ದೆ, ಆದ್ರೆ ಪಪ್ಪ ಯಾಕೋ ಕಾಲೇ ರಿಸೀವ್ ಮಾಡ್ತಾನೆ ಇಲ್ಲ, ಅದಕ್ಕೋಸ್ಕರ ಅಂತ ಇತ್ತ ತನ್ವಿ ಹೇಳ್ತಿರ್ಬೇಕಾದ್ರೆ, ಹೋ ಅದಕ್ಕ, ಸರಿ ಆಯ್ತು ಕಳ್ಸಿನ್ ತಗೋ ಅಂತ ಇತ್ತ ಪೂಜಾ ಕಳಿಸ್ಬಿಡ್ತಾಳೆ. ಆಗ ಪೂಜಾನ ಕುಸುಮ ಕರೆದ್ ಬಿಡ್ತಾರೆ. ಸರಿ, ನಾನು ಇವಾಗ ಅತ್ತೆ ಕರಿತಿದ್ರೆ ನಾನ್ ಕೆಳಗಡೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಪೂಜಾ ಅಲ್ಲಿಂದ ಹೋದ ತಕ್ಷಣ ಇತ್ತ ತನ್ವಿ ಮಾತ್ರ ಇವಾಗ ನಂಬರ್ ಏನೋ ಸಿಕ್ಬಿಡ್ತು, ಆದ್ರೆ ಏನ್ ಮಾಡ್ಲಿ, ಈ ಆಂಟಿ ಹತ್ರ, ಈ ಶ್ರೇಷ್ಠ ಆಂಟಿ ಹತ್ರ ನಾನು ಇಷ್ಟು ದಿನ ಬೇರೆ ಮಾತಾಡ್ಲಿಲ್ಲ, ಇವಾಗ ಹೆಲ್ಪ್ ಕೇಳೋಕೋಸ್ಕರ ಕಾಲ್ ಮಾಡ್ಲಾ ಬೇಡ್ವಾ, ಏನಾದ್ರಾಗ್ಲಿ ಒಂದ್ಸರಿ ಮಾಡೇ ಬಿಡ್ತೀನಿ ಅಂತ ಹೇಳ್ಬಿಟ್ಟು ರಿಂಗ್ ಆಗುತ್ತೆ. ಒಂದ್ ರಿಂಗಿಗೆನೆ ಕಾಲ್ ಅನ್ನ ಕಟ್ ಮಾಡ್ಬಿಟ್ಟು, ಚೇಚೆ ಬೇಡ ಬೇಡ, ಅವ್ರಿಗೆ ಮಾತ್ರ ನಾನು ಕಾಲ್ ಮಾಡೋದೇ ಬೇಡ ಅಂತ ಹೇಳ್ಬಿಟ್ಟು ಕಾಲ್ ಅನ್ನ ಕಟ್ ಮಾಡ್ಬಿಡ್ತಾಳೆ. ಇತ್ತ ಅವಾಗ ತನ್ವಿ ಕಾಲ್ ಮಾಡಿರೋದನ್ನ ನೋಡ್ಕೊಂಡು ರಿಟರ್ನ್ ಆಗಿ ಶ್ರೇಷ್ಠನ ಕಾಲ್ ಮಾಡ್ಬಿಡ್ತಾಳೆ. ಏನ್ ತನ್ವಿ, ಎರಡೇ ಎರಡ್ ರಿಂಗಿಗೆ ಕಾಲ್ ಅನ್ನ ಡಿಸ್ಕನೆಕ್ಟ್ ಮಾಡ್ಬಿಟ್ಟೆ ಅಲ್ಲ, ಯಾಕೆ ಅಂತ ಇತ್ತ ಶ್ರೇಷ್ಠ ಕೇಳ್ತಿರ್ಬೇಕಾದ್ರೆ, ಏನಿಲ್ಲ ಹಾಗೆ ಸುಮ್ನೆ ಅಂತ ಇತ್ತ ತನ್ವಿ ಹೇಳ್ತಾಳೆ. ತನ್ವಿ, ನನ್ನ ಹತ್ರ ಮುಜುಗರ ಯಾಕೆ ಪಡ್ಕೊಂತೀಯ, ಯಾಕೆ ಏನಾಯ್ತು ಹೇಳು ಅಂತ ಇತ್ತ ಶ್ರೇಷ್ಠ ಕೇಳ್ತಾ ಇರ್ಬೇಕಾದ್ರೆ, ಅದು ಶ್ರೇಷ್ಠ ಆಂಟಿ, ನಾನು ಮತ್ತೆ ನನ್ನ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಒಂದ್ ಡೇ ಟ್ರಿಪ್ ಪ್ಲಾನ್ ಮಾಡಿದ್ವಿ, ಆದ್ರೆ ಮನೇಲಿ ಅಂತ ಹೇಳ್ಕೊಂಡು ಮನೇಲಿ ಕುಸುಮ ಮತ್ತೆ ಭಾಗ್ಯ ಬೈದಿರೋದು, ಹಾಗೆ ತಾಂಡವ್ ಬೈದಿರೋದು ಎಲ್ಲ ಫ್ಲಾಶ್ ಬ್ಯಾಕ್ ಅನ್ನು ಕೂಡ ಶ್ರೇಷ್ಠಗೆ ಹೇಳ್ಬಿಡ್ತಾಳೆ. ತಾಂಡವ್ ಕೂಡ ಮನೆಗೆ ಬಂದ್ಬಿಟ್ಟು ಹೇಳಿದ್ದ, ಗುರು ಗುರು ಅಂತ ಹುರ್ಕೊಂತ ಇದ್ದ, ಇದಕ್ಕೇನಾ ಅಂತ ಇತ್ತ ಶ್ರೇಷ್ಠ ಬೇರೆ ಕೇಳ್ತಾಳೆ. ನೋಡ್ತಾನೆ, ಇದ್ರ ಬಗ್ಗೆ ಎಲ್ಲ ನೀನ್ ಯೋಚನೆ ಮಾಡ್ಬೇಡ, ನಿಮ್ ಮನೇಲಿ ಇರೋರೆಲ್ಲ ಬಾವಿಯಲ್ಲಿರೋ ಕಪ್ಪೆಗಳ ತರ, ಪ್ರಪಂಚ ಜ್ಞಾನನೇ ಇಲ್ಲ ಅವರಿಗೆ, ನೀನ್ ಇದ್ರ ಬಗ್ಗೆ ಎಲ್ಲ ವರಿ ಮಾಡ್ಕೋಬೇಡ. ನೋಡು, ನಾಳೆ ಕಾಲೇಜ್ ಹತ್ರ ಬಂದ್ಬಿಟ್ಟು ನಾನ್ ನಿನ್ಗೆ ಸಿಗ್ತೀನಿ, ಅಲ್ಲೇ ನಾನ್ ನಿನ್ಗೆ ಸೈನ್ ಹಾಕ್ಬಿಟ್ಟು ಕೊಡ್ತೀನಿ, ನೀನು ನಿನ್ ಫ್ರೆಂಡ್ಸ್ ಜೊತೆ ಆರಾಮಾಗಿ ಹೋಗ್ಬಿಟ್ಟು ಎಂಜಾಯ್ ಮಾಡ್ಕೊಂಡ್ ಬಾ ಅಂತ ಇತ್ತ ಶ್ರೇಷ್ಠ ಹೇಳ್ತಾಳೆ. ಇತ್ತ ತನ್ವಿಗಂತೂ ತುಂಬಾನೇ ಖುಷಿಯಾಗಿ ಕುಣಿದಾಡ್ತಾ ಇರ್ತಾಳೆ. ಇತ್ತ ಭಾಗ್ಯ ಇನ್ನೊಂದ್ ಕಡೆ ಕೂತ್ಕೊಂಡು ಗುಂಡಣ್ಣನ್ ಫೀಸ್ ಕಟ್ಟಕ್ಕೆ ಮತ್ತೆ ಮನೆ ಕಟ್ಟಕ್ಕೆ ಇನ್ನ ಎಷ್ಟು ದಿನ ಇದೆ ಅಂತ ಲೆಕ್ಕ ಹಾಕ್ತಾ ಇರ್ತಾಳೆ. ಅವಾಗ ಅಲ್ಲಿಗೆ ಕುಸುಮ ಬಂದ್ಬಿಟ್ಟು, ಏನಮ್ಮ ಲೆಕ್ಕ ಹಾಕ್ತಾ ಇದೀಯಾ, ಇನ್ನ ಏನೇನು ಖರ್ಚಿದೆ ಅಂತ ಲೆಕ್ಕ ಹಾಕ್ತಾ ಇದೀಯಾ, ನೋಡು ಇದನ್ನೆಲ್ಲ ನೀನ್ ಇನ್ನ ಕರೆಕ್ಟ್ ಆಗಿ ಸಂಭಾಳಿಸ್ಕೊಂಡು ಹೋಗ್ತೀಯಾ, ಈ ಮನೇನ ನೀನು ಜವಾಬ್ದಾರಿನ ತಗೊಂಡ್ಮೇಲೆ ಇದನ್ನೆಲ್ಲ ಕರೆಕ್ಟ್ ಆಗಿ ನಿಭಾಯಿಸ್ತೀಯಾ ಅನ್ನೋ ನಂಬಿಕೆ ನನ್ಗಿದೆ. ನೋಡ್ ಭಾಗ್ಯ, ಜೀವನದಲ್ಲಿ ಇವಾಗ ಎಂತೆಂತದ ಕಷ್ಟ ಬಂದ್ಬಿಟ್ಟಿದೆ ನಿನ್ಗೆ, ಅದನ್ನೆಲ್ಲ ನೀನು ದಾಟಿ ಮುಂದೆ ಬಂದಿದ್ಯಾ ಅಂತಂದ್ರೆ ಇದನ್ನು ಕೂಡ ನೀನು ಆರಾಮಾಗಿ ಇದ್ರದಿಂದನೂ ಕೂಡ ಮುಂದ್ ಬರ್ತೀಯ ಅನ್ನೋ ನಂಬಿಕೆ ನನ್ಗಿದೆ ಭಾಗ್ಯ ಅಂತ ಇತ್ತ ಕುಸುಮ ಹೇಳ್ತಿರ್ಬೇಕಾದ್ರೆ, ಹೌದತ್ತೆ, ನಿಮ್ಮೆಲ್ರದ್ದು ಆತ್ಮವಿಶ್ವಾಸ, ನೀವು ನಿಮ್ಮೆಲ್ಲರ ಪ್ರೀತಿ ನನ್ ಜೊತೆಗಿದ್ದಿದ್ರೆ ನಾನ್ ಯಾವತ್ತೂ ಗೆದ್ದೇ ಗೆಲ್ತೀನಿ ಅನ್ನೋ ಆತ್ಮವಿಶ್ವಾಸ ಕೂಡ ನನ್ಗಿದ್ದೇ ಇರುತ್ತೆ ಅತ್ತೆ, ನೀವೆಲ್ಲ ನನ್ ಜೊತೆಗೆ ಇರ್ಬೇಕು ಅಷ್ಟೇ ಅಂತ ಇತ್ತ ಭಾಗ್ಯ ಹೇಳ್ತಾ ಇರ್ಬೇಕಾದ್ರೆ, ಇದೆಂತ ಮಾತಮ್ಮ, ನಾವೆಲ್ರೂ ಕೂಡ ನಿನ್ ಜೊತೆಗೆ ಯಾವತ್ತೂ ಕೂಡ ಇದ್ದೇ ಇರ್ತೀವಿ ಅಂತ ಇತ್ತ ಕುಸುಮ ಹೇಳ್ತಾ ಇರ್ತಾರೆ. ಆವಾಗ ಕುಸುಮ ನಂಬರಿಗೆ ಒಂದು ಕಾಲ್ ಬಂದ್ಬಿಡುತ್ತೆ. ಆಗ ಕುಸುಮ ಹೇಳ್ತಾರೆ, ಇರಮ್ಮ ಭಾಗ್ಯ, ನಾನೇ ಹೋಗ್ಬಿಟ್ಟು ನೋಡ್ತೀನಿ ಅಂತ ಹೇಳ್ಬಿಟ್ಟು ಕಾಲ್ ಅನ್ನ ರಿಸೀವ್ ಮಾಡ್ತಾರೆ. ಆಗ ತಾಂಡವ್ ಕಾಲ್ ಮಾಡಿರ್ತಾನೆ. ಅಮ್ಮ ಅಮ್ಮ ಹೇಗಿದೀಯಮ್ಮ? ಅಯ್ಯೋ ನಾನೊಬ್ಬ ಸ್ಟುಪಿಡ್ ತರ ಏನೇನೋ ಕ್ವಶನ್ ಕೇಳ್ತಿದ್ದೀನಿ, ಆ ಮನೆ ಹಳಿ ಭಾಗ್ಯ ಜೊತೆಗಿದ್ರೆ ನೀವು ಇನ್ ಹೇಗಿರೋಕಾಗುತ್ತೆ ಅಂತ ಇತ್ತ ತಾಂಡವ್ ಅಪಹಾಸ್ಯ ಮಾಡ್ತಾ ಇರ್ಬೇಕಾದ್ರೆ ಆಗ ಕುಸುಮನಿಗೆ ಕೋಪ ಬಂದ್ಬಿಟ್ಟು, ನೋಡು ನೀನು ಆ ಮನೆ ಹಾಳಿ ಶ್ರೇಷ್ಠನ್ ಜೊತೆಗಿದ್ಯಲ್ಲ, ನೀನ್ ಇರೋದಕ್ಕಿಂತ ಚೆನ್ನಾಗಿನೇ ನಾವಿದ್ದೀವಿ, ಇನ್ನೊಬ್ಬರ ಬಗ್ಗೆ ಅವ್ರಿಗೆ ಹೇಗೆ ಕೆಟ್ಟದ್ ಮಾಡೋದು ಅಂತ ಯೋಚನೆ ಮಾಡದೆ ನಮ್ಮಷ್ಟಕ್ಕೆ ನಾವು ಆರಾಮಾಗಿ ಇದ್ದೀವಿ ಅಂತ ಇತ್ತ ಕುಸುಮ ಹೇಳ್ತಾ ಇರ್ಬೇಕಾದ್ರೆ ತಾಂಡವ್ಗಂತೂ ತುಂಬಾನೇ ಕೋಪ ಬರ್ತಾ ಇರುತ್ತೆ. ಜಟ್ಟಿ ಬಿದ್ರುನು ಕೂಡ ಮೀಸೆ ಮಣ್ಣಾಗಿಲ್ಲ ಅನ್ನೋ ಗಾದೆ ಮಾತನ್ನ ನಿಮ್ಮನ್ ನೋಡ್ಕೊಂಡೆ ಮಾಡಿದಾರ ಅನ್ಸುತ್ತೆ ಅಮ್ಮ ಅಂತ ಇತ್ತ ತಾಂಡವ್ ಹೇಳ್ತಿರ್ತಾನೆ. ಅದ್ ಸರಿ ಅಮ್ಮ, ವಾಯ್ಸ್ ಯಾಕೋ ಇಷ್ಟೊಂದು ಡಲ್ ಆಗಿದೆ, ಯಾಕಮ್ಮ ಊಟ ಮಾಡಿಲ್ವಾ ಅಂತ ಇತ್ತ ತಾಂಡವ್ ಕೇಳ್ಕೊಂಡು, ಮತ್ತೆ ನಾನು ಅದೇ ಸ್ಟುಪಿಡ್ ಕ್ವಶನ್ ಕೇಳ್ತೀನಿ, ಆ ನಿಮ್ ಸೊಸೆಗೆ ನಿಮ್ಗೆಲ್ಲ ಊಟ ಹಾಕೋ ಯೋಗ್ಯತೆ ಅವಳಿಗೆ ಎಲ್ಲಿದೆ ಅಂತ ಇತ್ತ ತಾಂಡವ್ ಕೇಳ್ತಿರ್ಬೇಕಾದ್ರೆ, ಸಾಕು ಬಾಯಿ ಮುಚ್ಚು, ನೋಡು ನಮ್ ಸೊಸೆ ಇರೋ ತನಕ ನಾವೆಲ್ರೂ ಕೂಡ ಚೆನ್ನಾಗಿನೇ ಇರ್ತೀವಿ, ಅವಳು ಅರ್ಧದಲ್ಲೇನೆ ಬಿಟ್ಟು ಹೋಗೋಕೆ ನೀನು ನನ್ ಮಗನ್ ತರ ಅಲ್ಲ ಅವಳು, ಅವಳು ನನ್ ಸೊಸೆ ಅಲ್ಲಲ್ಲ ನನ್ ಮಗಳು ಭಾಗ್ಯ, ನಾವು ನೆಮ್ಮದಿಯಾಗಿನೇ ಇರ್ತೀವಿ, ಇಡೋ ಫೋನು ಅಂತ ಹೇಳ್ಕೊಂಡು ಇತ್ತ ಕುಸುಮ ಅವನಿಗೆ ಚೆನ್ನಾಗಿ ಬೈದ್ಬಿಟ್ಟು ತಾಂಡವ್ಗೆ ಕಾಲ್ ಅನ್ನ ಕಟ್ ಮಾಡ್ಬಿಡ್ತಾರೆ. ಯಾಕತ್ತೆ ಸುಮ್ನೆ ಅವರು ಕೆಣಕಕ್ಕೆ ಫೋನ್ ಮಾಡಿದ್ರ ಅಂತ ಇತ್ತ ಭಾಗ್ಯ ಕೇಳ್ತಿರ್ಬೇಕಾದ್ರೆ, ಹೌದಮ್ಮ ಭಾಗ್ಯ, ನೀನು ಸೋಲೋದನ್ನೇ ಕಾಯ್ತಾ ಇದ್ದಾನ ಅವನು, ನೋಡು ಯಾರ್ ಮುಂದೆನೂ ನೀನು ಸೋಲ್ಬಾರ್ದು ಭಾಗ್ಯ, ಎಲ್ರ ಮುಂದೆನೂ ನೀನು ಗೆಲ್ಬೇಕು, ಗೆದ್ದೆ ಗೆಲ್ತೀಯ ಅಂತ ಇತ್ತ ಕುಸುಮ ಭಾಗ್ಯನಿಗೆ ಧೈರ್ಯ ತುಂಬ್ತಾ ಇರ್ತಾರೆ. ಮಾರನೇ ದಿನ ಬೆಳಿಗ್ಗೆ ಕುಸುಮ ಅವರು ದೇವ್ರ ಮನೆ ಮುಂದೆ ಕೂತ್ಕೊಂಡು, ಯಾಕ್ ದೇವ್ರೆ ನಮ್ ಮಗಳಿಗೆ ಭಾಗ್ಯನಿಗೆ ಇಷ್ಟೊಂದು ಕಷ್ಟ ಕೊಟ್ಟಿದ್ಯಾ, ಅವಳು ನಿನ್ಗೆ ಏನ್ ಅನ್ಯಾಯ ಮಾಡಿದಾಳಂತ, ಒಂದು ಹಬ್ಬ ಬರ್ಲಿ ಯಾವ್ದೇ ದಿನ ಬರ್ಲಿ ನಿನ್ನು ಶ್ರದ್ಧೆಯಿಂದ ನಿನ್ ವ್ರತ ಮಾಡ್ತಾಳೆ, ನಿನ್ಗೆ ಅವಳ ಕೈಲಾಗಿದ್ ಮಟ್ಟಿಗೆ ಪೂಜೆ ಎಲ್ಲ ಮಾಡ್ತಾಳೆ, ಅವಳು ಇಷ್ಟೆಲ್ಲ ನಿನ್ಗೆ ಪೂಜೆ ಮಾಡಿದಾಳಂತಲ್ಲ, ನೀನು ಅವಳಿಗೆ ಇಷ್ಟೊಂದು ಕಷ್ಟ ಕೊಡ್ತಿರೋದು ನೋಡು, ಅವಳ ಜೀವನದಲ್ಲಿ ಎಷ್ಟೊಂದು ಇವಾಗ ಕಷ್ಟ ಎಲ್ಲ ಬರ್ತಾ ಇದೆ, ಅದು ಅಲ್ಲದೆ ಅವಳಿಗೆ ಒಳ್ಳೇದಾಗ್ಲಿ ಅಂತ ಕೆಲ್ಸನೂ ಕೂಡ ಒಳ್ಳೊಳ್ಳೆ ಕೆಲ್ಸನೇ ನೀನೇ ಕೊಡ್ಸಿದ್ಯಾ, ಆದ್ರೆ ಅಡೆತಡೆ ಮಾತ್ರ ಹೇಗೆ ನೀನೇನೆ ಅದನ್ನ ತಂದ್ಬಿಟ್ಟೆ. ಇವಾಗ ಏನು ನಮ್ಮ ಮನೆಯವ್ರೆಲ್ರೂ ಕೂಡ ಚೆನ್ನಾಗಿರ್ಬೇಕು ಅಂತ ಮನೆಯಿಂದನೇ ಏನೋ ಒಂದು ಅವಳಿಗೆ ತಕ್ಕಾಗಿರೋದು ಒಂದು ಕೆಲ್ಸನ ನೋಡ್ಕೊಂಡಿದ್ರೆ ಅದಕ್ಕೂ ಕೂಡ ಇವಾಗ ಒಂದು ಅಡೆತಡೆ ನೀನೇ ತಗೋ ಬಂದ್ಬಿಟ್ಟಿದ್ಯಾ. ಅವಳಿಗೆ ಒಂದೇ ಒಂದಾದ್ರೂನು ಇವಾಗ ಮಾಡಿರೋ ಕೆಲ್ಸದಲ್ಲಿ ಒಂದೇ ಒಂದು ಶುಭ ಸೂಚನೆನ ನೀನು ತಗೊಬಂದ್ ಕೊಟ್ಟಿದ್ಯಾ ದೇವ್ರೆ. ನೋಡು ಇವತ್ತು ನಾನ್ ಇವಾಗ ಹೇಳ್ತಾ ಇದೀನಿ, ಇವತ್ತೇನೆ ಆ ಶುಭ ಸೂಚನೆ ನೀನ್ ಕೊಡ್ಬೇಕು, ನಾನು ಕಾಯ್ತಾ ಇದ್ದೀನಿ, ನಾನು ಅಲ್ಲ ಮಾತ್ರ ಅಲ್ಲ ಈ ಮನೆಯವರೆಲ್ಲ ನೀನ್ ಕೊಡೋ ಶುಭ ಸೂಚನೆಗೋಸ್ಕರ ಕಾಯ್ತಾ ಇದ್ದೀನಿ, ಅದು ಇವತ್ತೇ ನೀನ್ ಕೊಡ್ಬೇಕು, ಅರ್ಥ ಆಯ್ತಾ ದೇವ್ರೆ ಅಂತ ಹೇಳ್ಕೊಂಡು ದೇವರಿಗೆ ನೀವು ಒಂದು ಅಪ್ಲಿಕೇಶನ್ ಹಾಕ್ಬಿಟ್ಟು ಹಾಗೆ ಕೈ ಮುಕ್ಕೊಂಡು ಅಲ್ಲಿಂದ ಕುಸುಮ ಎದ್ದೋಗ್ಬಿಡ್ತಾರೆ. ಆದ್ರೆ ಇದನ್ನೆಲ್ಲ ಮಾತ್ರ ಭಾಗ್ಯ ಅಲ್ಲೇ ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ಆಗ ಅದೇ ಟೈಮ್ಗೆ ಸರಿಯಾಗಿ ಮನೆ ಕಾಲಿಂಗ್ ಬೆಲ್ ಸದ್ದಾಗುತ್ತೆ. ಆಗ ಭಾಗ್ಯ ಹೋಗ್ಬಿಟ್ಟು ಡೋರ್ ಓಪನ್ ಮಾಡ್ತಾ ಇರ್ಬೇಕಾದ್ರೆ ಅವಾಗ ಗುಂಡನ ಫ್ರೆಂಡ್ ಅಲ್ಲಿ ಬಂದು ನಿಂತ್ಕೊಂಡಿರ್ತಾನೆ. ಓ ನೀನಾ, ಬಾರೋ ಒಳಗಡೆ ಬಾರೋ ಅಂತ ಇದ್ದ ಭಾಗ್ಯ ಕರಿತಾ ಇರ್ಬೇಕಾದ್ರೆ, ಇಲ್ಲ ಇವಾಗ ನನ್ಗೆ ಒಳಗಡೆ ಬರಕ್ಕೆಲ್ಲ ಟೈಮ್ ಇಲ್ಲ ಅಂತ ಆ ಹುಡುಗ ಹೇಳ್ತಾ ಇರ್ಬೇಕಾದ್ರೆ, ಪರವಾಗಿಲ್ಲ ಬಾರೋ ಕೂತ್ಕೊಳ್ಳೋ ಅಂತ ಭಾಗ್ಯ ಒಳಗಡೆ ಕರೆದು ಅವನ ಕೂರ್ಸಕಂತ ಹೋಗ್ತಾ ಇರ್ಬೇಕಾದ್ರೆ, ಇಲ್ಲ, ನಾನು ಕೂತ್ಕೊಳ್ಳಕಲ್ಲ, ಇವಾಗ ಟೈಮ್ ಇಲ್ಲ. ನೀವು ನಿನ್ನೆ ಹಾಸ್ಟೆಲ್ ಹತ್ರ ಬಂದ್ಬಿಟ್ಟು ಊಟ ಕೊಟ್ರಲ್ಲ, ಅದ್ರದಿಂದ ದೊಡ್ಡ ಸಮಸ್ಯೆನೇ ಆಗೋಗಿದೆ ಅಂತ ಇತ್ತ ಹುಡುಗ ಹೇಳ್ತಿರ್ಬೇಕಾದ್ರೆ, ಈ ವಿಷಯನ ಕೇಳ್ಕೊಂಡು ಮನೆಯವರಿಗೆಲ್ಲ ತುಂಬಾನೇ ಶಾಕ್ ಆಗ್ತಾ ಇರುತ್ತೆ. ಗೊತ್ತಿತ್ತು ನನ್ಗೆ ಇಂಥದೇ ಆಗಿರುತ್ತಂತ ಗೊತ್ತಿತ್ತು. ಈ ಭಾಗ್ಯ ಏನೋ ಒಂದು ಹೋಗ್ಬಿಟ್ಟು ಎಡವಟ್ ಮಾಡ್ಕೊಂಡ್ ಬಂದಿದ್ದಾಳೆ. ನಾನು ಬೇಡ ಬೇಡ ಅಂತ ಎಷ್ಟು ಸರಿ ಹೇಳಿದ್ರು ಕೂಡ ನನ್ ಮಾತು ಎಲ್ಲಿ ನೀವೆಲ್ಲ ಕೇಳ್ತೀರಾ ಅಂತ ಸುನಂದ ಮತ್ತೆ ಬೈಯಕ್ಕೆ ಸ್ಟಾರ್ಟ್ ಮಾಡ್ಬಿಟ್ಟ. ಆಗ ಕುಸುಮ, ಇರಿ ಸುನಂದ, ನೀವ್ ಇವಾಗ ಮತ್ತೆ ಬೈಯಕ್ಕೆ ಸ್ಟಾರ್ಟ್ ಮಾಡ್ಕೋಬೇಡಿ, ಏನಾಗಿದೆ ಅಂತ ಆ ಹುಡುಗನ ಹತ್ರ ಕೇಳೋಣ, ಅಂತದ್ ಏನಾಗಿದೆ ಅಪ್ಪ ಅಂತ ಕೇಳ್ತಾ ಇರ್ಬೇಕಾದ್ರೆ, ಹೌದು ದೊಡ್ಡ ಸಮಸ್ಯೆ ಆಗಿದೆ ಇವ್ರು ಊಟ ಕೊಟ್ಟಿದ್ರಿಂದ ಅಂತ ಇತ್ತ ಆ ಹುಡುಗ ಹೇಳ್ತಿರ್ಬೇಕಾದ್ರೆ, ಅವಾಗ ಗುಂಡಣ್ಣ ಬಂದ್ಕೊಂಡು ಹೇಳ್ತಾನೆ, ಇಲ್ಲ, ನಮ್ಮಮ್ಮ ಮಾಡಿರೋ ಅಡ್ಗೆಯಿಂದ ಯಾವ ಸಮಸ್ಯೆ ಆಗೋಕೂನು ಕೂಡ ಸಾಧ್ಯನೇ ಇಲ್ಲ, ಯಾಕಂತಂದ್ರೆ ನಮ್ಮಮ್ಮ ಅಷ್ಟು ಚೆನ್ನಾಗಿ ಅಡ್ಗೆ ಮಾಡ್ತಾಳೆ ಅಂತ ಗುಂಡಣ್ಣ ಹೇಳ್ತಾ ಇರ್ತಾನೆ. ಆಗ ಕುಸುಮನು ಕೂಡ, ಯಾಕಪ್ಪ ಏನಾಯ್ತು, ಊಟದಲ್ಲಿ ಏನಾದ್ರೂ ಇತ್ತ ಅಥವಾ ಊಟ ತಿಂದು ಏನಾದ್ರೂ ಆಯ್ತಾ ಅಂತ ಇತ್ತ ಕುಸುಮ ಕೇಳ್ತಿರ್ಬೇಕಾದ್ರೆ, ಹೌದಾಂಟಿ, ಊಟದಲ್ಲೇನೆ ಏನೋ ಸಿಕ್ತು, ಮತ್ತೆ ಆ ಊಟ ತಿಂದನು ಕೂಡ ಅಲ್ಲಿ ಏನೇನೋ ಆಯ್ತು ಅಂತ ಹೇಳ್ತಾನೆ. ಆಗ ಭಾಗ್ಯ ಅಂತೂ ತುಂಬಾನೇ ಗಾಬರಿಯಿಂದ, ಸರಿ ನಡಿ, ಇವಾಗ್ಲೇನೆ ಹೋಗ್ಬಿಟ್ಟು ಆ ಹುಡುಗರಿಗೆಲ್ಲ ಏನಾಗಿದೆ ನೋಡ್ಕೊಂಡ್ ಬರೋಣ ಅಂತ ಇತ್ತ ಭಾಗ್ಯ ಹೇಳ್ತಿರ್ಬೇಕಾದ್ರೆ, ನೀವೇನ್ ಅಲ್ಲಿಗ್ ಬರೋದ್ ಬೇಡ ಅಕ್ಕ, ಅವರೇ ಎಲ್ಲ ಇಲ್ಲಿಗ್ ಬಂದಿದ್ದಾರೆ ಅಂತ ಆಯ್ತಾ ಆ ಹುಡುಗ ಹೇಳ್ತಿರ್ಬೇಕಾದ್ರೆ, ಎಲ್ಲಿ ಅವರು ಅಂತ ಭಾಗ್ಯ ಕೇಳ್ತಾಳೆ. ಏ ಬನ್ರೋ ಎಲ್ಲ ಅಂತ ಆ ಹುಡುಗ ಅವ್ರನ್ನೆಲ್ಲ ಒಳಗಡೆ ಕರೀತಾನೆ. ಆ ಹುಡುಗರೆಲ್ಲ ಹೊಟ್ಟೆ ಎಲ್ಲ ಹಿಡ್ಕೊಂಡ್ ಬಂದು ಹಾಗೆ ಬಂದು ಸೋಫಾ ಮೇಲೆ ಕೂತ್ಕೊಂಡ್ ಬಿಡ್ತಾರೆ. ಆಗ ಆ ಹುಡುಗರನ್ನೆಲ್ಲ ನೋಡ್ಬಿಟ್ಟು ಭಾಗ್ಯನಿಗಂತೂ ತುಂಬಾನೇ ಬೇಜಾರಾಗ್ಬಿಟ್ಟು, ಅಯ್ಯಯ್ಯೋ ದಯವಿಟ್ಟು ನನ್ನನ್ನ ಕ್ಷಮಿಸ್ಬಿಡಿ, ನನ್ನ ಅಡ್ಗೆಯಿಂದನೇ ನೀವ್ ಇವಾಗ ಈ ತರ ನರಳೋ ಪರಿಸ್ಥಿತಿ ಆಯ್ತು, ಊಟದಲ್ಲಿ ಅಂತದ್ ಏನಾಯ್ತು ಅಂತ ಇತ್ತ ಭಾಗ್ಯ ಕೇಳ್ತಿರ್ಬೇಕಾದ್ರೆ, ಸಿಕ್ತು ಅಕ್ಕ, ನಿಮ್ ಊಟದಿಂದ ನಮ್ಗೆ ಅಮೃತ ಸಿಕ್ತು ಅಂತ ಹುಡುಗರು ಹೇಳ್ತಿರ್ಬೇಕಾದ್ರೆ, ಈ ಮಾತನ್ನ ಕೇಳಿಸ್ಕೊಂಡು ಮನೆಯವರಿಗೆಲ್ಲ ತುಂಬಾನೇ ಶಾಕ್ ಆಗ್ತಾ ಇರುತ್ತೆ. ಆಗ ಹುಡುಗರೆಲ್ಲ ಸಕ್ಸಸ್ ಅಂತ ಹೇಳ್ಬಿಟ್ಟು ಜೋರಾಗಿ ಕಿರುಚ್ ಬಿಡ್ತಾರೆ. ಇತ್ತ ಭಾಗ್ಯ ಅಂತೂ ತುಂಬಾನೇ ಕನ್ಫ್ಯೂಷನ್ ಆಗ್ಬಿಟ್ಟು ಹಾಗೆ ನಿಂತ್ಕೊಂಡಿರ್ಬೇಕಾದ್ರೆ, ಅಕ್ಕ ನಾವು ನಿಮ್ಗೆ ಪ್ರಾಂಕ್ ಮಾಡಿರೋದಕ್ಕ ಅಂತ ಆಯ್ತಾ ಹುಡುಗ ಹೇಳ್ತಿರ್ಬೇಕಾದ್ರೆ, ಇದನ್ನ ಕೇಳ್ಕೊಂಡು ಭಾಗ್ಯನಿಗಂತೂ ತುಂಬಾನೇ ಶಾಕ್ ಆಗ್ತಾ ಇರುತ್ತೆ. ಆಗ ಗುಂಡಣ್ಣ, ಏನ್ ಬ್ರೋ ಇದೆಲ್ಲ ಅಂತ ಇತ್ತ ಗುಂಡಣ್ಣ ಕೇಳ್ತಿರ್ಬೇಕಾದ್ರೆ, ಹ್ಞೂ ಕಣೋ, ನಾವು ನಿಮ್ಮ ಅಮ್ಮನಿಗೆ ಪ್ರಾಂಕ್ ಮಾಡಿದ್ವಿ ಅಂತ ಆ ಹುಡುಗ ಹೇಳ್ತಾ ಇರ್ತಾನೆ. ಅದು ಮತ್ತೆ ಊಟದಲ್ಲಿ ಏನೋ ಸಿಕ್ತು ಅಂತ ಹೇಳಿದ್ರಲ್ಲ, ಅದೇನು ಅಂತ ಇತ್ತ ಭಾಗ್ಯ ಕೇಳ್ತಿರ್ಬೇಕಾದ್ರೆ, ಅದ ಸಿಕ್ತು ಅಕ್ಕ, ನಿಮ್ ಊಟದಲ್ಲಿ ಬೇಳೆ ತರಕಾರಿ ಜೊತೆಗೇನೆ ಅಮ್ಮನ್ ಪ್ರೀತಿನೂ ಕೂಡ ಸಿಕ್ತು ಅಕ್ಕ ಅಂತ ಅಲ್ಲಿ ಬಂದಿರೋ ಹುಡುಗರೆಲ್ಲ ಭಾಗ್ಯನಿಗೆ ಹೇಳ್ತಾ ಇರ್ತಾರೆ. ಅಕ್ಕ, ಆ ಹಾಸ್ಟೆಲ್ ಅಲ್ಲಿ ರುಚಿನೇ ಇಲ್ದಿರೋ ಅಡಿಗೆ ತಿಂದು ತಿಂದು ನಾಲ್ಗೆ ರುಚಿ ಎಲ್ಲ ಕಳ್ದೋಗ್ಬಿಟ್ಟಿದೆ ಅಕ್ಕ. ಇನ್ ಮುಂದೆ ನಮ್ ನಾಲ್ಕ್ ಜನರಿಗೂ ಕೂಡ ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ನೀವೇನೆ ಊಟ ಕೊಟ್ಬಿಡಿ ಅಕ್ಕ ಅಂತ ಹುಡುಗ ಹೇಳ್ತಿರ್ಬೇಕಾದ್ರೆ, ಸರಿ ಆಯ್ತಪ್ಪ ಅಂತ ಇತ್ತ ಭಾಗ್ಯ ಹೇಳ್ತಿರ್ತಾಳೆ. ಅಕ್ಕ ದುಡ್ಡು ಎಷ್ಟಾಗುತ್ತೆ ಅಂತ ಇತ್ತ ಭಾಗ್ಯ ಕೇಳ್ತಿರ್ಬೇಕಾದ್ರೆ, 30 ರೂಪಾಯಿ ಆಗುತ್ತೆ ಕಣಪ್ಪ ಅಂತ ಇತ್ತ ಭಾಗ್ಯ ಹೇಳ್ತಿರ್ಬೇಕಾದ್ರೆ, ಸರಿ ಆಯ್ತಕ್ಕ ಅಂತ ಹೇಳ್ಕೊಂಡು ಆ ಹುಡುಗರು ದುಡ್ಡೆಲ್ಲ ಕೊಡ್ತಾ ಇರ್ತಾರೆ. ಇದನ್ನ ನೋಡ್ಬಿಟ್ಟು ಭಾಗ್ಯನಿಗಂತೂ ತುಂಬಾನೇ ಖುಷಿ ಆಗ್ಬಿಟ್ಟು, ಇರಿ ತರ್ತೀನಿ, ಊಟ ತಗೋಬರ್ತೀನಿ ಅಂತ ಹೇಳ್ಕೊಂಡು ಭಾಗ್ಯ ಅಡ್ಗೆ ಮನೆಗೆ ಹೋಗ್ತಾಳೆ. ನೋಡಿ, ಇದ್ರಲ್ಲಿ ನಿಮ್ಮೆಲ್ರದ್ದನ್ನು ಕೂಡ ಊಟ ಇದೆ ಅಂತ ಇತ್ತ ಭಾಗ್ಯ ದೊಡ್ಡ ಚೀಲದಲ್ಲಿ ಊಟನೆಲ್ಲ ಹಾಕೊಂಡ್ ಬಂದು ಹುಡುಗರ ಕೈಗೆ ಕೊಟ್ಟಾಗ, ನೋಡ್ ಭಾಗ್ಯ, ಬೋಣಿ ಆಯ್ತಲ್ಲ ಅಂತ ಇತ್ತ ಸುಂದ್ರಿ ಹೇಳ್ತಿರ್ತಾಳೆ. ಹೌದಮ್ಮ ಭಾಗ್ಯ, ನೋಡು ಇನ್ಮುಂದೆ ಎಲ್ಲದನ್ನು ಕೂಡ ಒಳ್ಳೇದಾಗುತ್ತೆ ಅಂತ ಇತ್ತ ಕುಸುಮ ಕೂಡ ಹೇಳ್ತಿರ್ಬೇಕಾದ್ರೆ, don't worry ಅಕ್ಕ, ನೋಡಿ ನಿಮ್ ಬಿಸ್ನೆಸ್ ಇನ್ನ ಹೆಂಗಾಗುತ್ತಂತ ನೋಡ್ತಾ ಇರಿ. ನೋಡಿ ಇನ್ ಮುಂದೆ ನಾವು ಖಾಲಿ ಮನೆ ಊಟ ಮಾತ್ರ ಹುಡ್ಕೊಂಡು ಹೋಗ್ತಿದ್ವಿ ಅಕ್ಕ, ಇವಾಗ ನಿಮ್ಮ ಊಟದಲ್ಲಿ ಮನೆ ಊಟದ ಪ್ರೀತಿ ಜೊತೆಗೆ ಅಮ್ಮನ್ ಪ್ರೀತಿನೂ ಸಿಕ್ತು ಅಕ್ಕ ಅಂತ ಆಗ ಗುಂಡಣ್ಣನ ಫ್ರೆಂಡ್ ಕೂಡ ಹೇಳ್ತಾ ಇರ್ತಾನೆ. ಸರಿ ಆಯ್ತಕ್ಕ, ನಾವು ಹೊರಡ್ತೀವಿ ಅಂತ ಹೇಳ್ಬಿಟ್ಟು ಗುಂಡಣ್ಣನ ಫ್ರೆಂಡ್ ಕರ್ಕೊ ಬಂದಿರೋ ಆ ನಾಲ್ಕು ಜನ ಹುಡುಗರು ಅಲ್ಲಿಂದ ಹೋಗ್ಬಿಡ್ತಾರೆ. ಇತ್ತ ಗುಂಡಣ್ಣನ ಫ್ರೆಂಡ್ ಕೂಡ, ಅಕ್ಕ ನಾನು ಇನ್ನ ಹೋಗ್ತೀನಿ, ನಾನು ಊಟದ ದುಡ್ಡನ್ನ ತಗೊಳ್ಳಿ ಅಂತ ಇತ್ತ ಹುಡುಗ ಕೊಡಕ್ ಬಂದಾಗ, ನೋಡು ಇವಾಗ ಊಟಕ್ಕೆ ದುಡ್ಡು ಕೊಡಕ್ ಬಂದ್ರೆ ಚೆನ್ನಾಗಿರಲ್ಲ ನೋಡು, ನಾನ್ ನಿನ್ನೆನೆ ಹೇಳಿದ್ದೆ ಅಲ್ವಾ ನಿನ್ ಹತ್ರ ದುಡ್ಡು ತಗೊಳಕ್ಕೆ ನನ್ ಮನಸಾಕ್ಷಿ ಒಪ್ಪಲ್ಲ ಅಂತ ಎಂತ ಇತ್ತ ಭಾಗ್ಯ ಹೇಳ್ತಿರ್ಬೇಕಾದ್ರೆ, ಏನಕ್ಕ ಮತ್ತೆ ನೀವು ನಿನ್ನೆ ಆದ್ರೂನು ಫ್ರೀ ಕೊಟ್ರಿ ಓಕೆ ಫಸ್ಟ್ ಡೇ ಅಂತ, ಇವತ್ತಾದ್ರೂನು ತಗೊಳ್ಳಿ ಅಕ್ಕ, ನನ್ಗೂನು ಕೂಡ ಫ್ರೀ ಆಗಿ ಊಟ ಮಾಡಕ್ಕೆ ನನ್ ಮನಸಾಕ್ಷಿನೂ ಒಪ್ಪಲ್ಲ ಅಂತ ಇತ್ತ ಆ ಹುಡ್ಗ ಹೇಳ್ತಿರ್ಬೇಕಾದ್ರೆ, ನೋಡು ಇವತ್ತು ನಾನು ಈ ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡಕ್ಕೆ ನೀನು ಮನೆ ಊಟದ ಬಗ್ಗೆ ಇರೋ ಒಲವು ತೋರ್ಸಿರೋದಕ್ಕೇನೆ ನಾನ್ ಈ ಬಿಸ್ನೆಸ್ ಮಾಡಕ್ಕೆ ಕಾರಣ ಅಂತ ಇತ್ತ ಭಾಗ್ಯ ಹೇಳ್ತಾ ಇರ್ತಾಳೆ. ನೋಡು ನೀನ್ ಇನ್ಸ್ಪಿರೇಷನ್, ನೋಡು ನಿಂಗೆ ಯಾವಾಗ ಅಡ್ಗೆ ಬೇಕಂತ ಅನ್ಸುತ್ತೋ ಮನೆಗ್ ಬಂದ್ಬಿಟ್ಟು ನೀನು ಅಡ್ಗೆನ ಊಟನ ತಗೊಂಡ್ ಹೋಗ್ಬೋದು, ನೀ ನನ್ಗೆ ದುಡ್ಡು ಕೊಡೋ ಅವಶ್ಯಕತೆ ಇಲ್ಲ ಅಂತ ಇತ್ತ ಭಾಗ್ಯ ಹೇಳ್ತಿರ್ಬೇಕಾದ್ರೆ ಆ ಹುಡ್ಗ ಮಾತ್ರ ಅದ್ ಹೇಗಾಗುತ್ತಕ್ಕ ಅಂತ ಆ ಹುಡ್ಗ ಕೇಳ್ತಾ ಇರ್ತಾನೆ. ಆಗ ಕುಸುಮ, ನೋಡು ನಮ್ ಭಾಗ್ಯ ಹೇಳಿದ್ಮೇಲೆ ಮುಗೀತು, ಇನ್ಮೇಲಿಂದ ನೀನು ಕೂಡ ನಮ್ ಮನೆಯವನೇ ಅಂತ ಆಯ್ತಾ ಕುಸುಮ ಹೇಳ್ತಿರ್ಬೇಕಾದ್ರೆ, ಸರಿ ಆಯ್ತಂಟಿ, ಇದ್ರ ಮುಂದೆ ನನ್ಗಿನ್ನ ಏನೂ ಕೂಡ ಮಾತೇ ಇಲ್ಲ, ನಾನಿನ್ನ ಬರ್ತೀನಿ ಅಂತ ಹೇಳ್ಬಿಟ್ಟು ಆ ಹುಡ್ಗನು ಕೂಡ ಅಲ್ಲಿಂದ ಹೊರಟ್ಬಿಡ್ತಾನೆ. ಇನ್ನ ಒಂದ್ ಕಡೆ ಕಾಲೇಜ್ ಹತ್ರ ಶ್ರೇಷ್ಠ ತನ್ವಿ ಫಾರ್ಮ್ಗೆ ಸೈನ್ ಹಾಕಿ ಕೊಟ್ಬಿಡ್ತಿರ್ತಾಳೆ. ಆಗ ತನ್ವಿ ಅಂತೂ ತುಂಬಾನೇ ಖುಷಿ ಆಗ್ಬಿಟ್ಟು thanks, thank you, thank you so much Shreshtha aunty ಅಂತ ಹೇಳ್ತಾ ಇರ್ತಾಳೆ. ಕಮಾನ್ ತನ್ವಿ, ಇಂಥ ಚಿಕ್ಕ ವಿಷಯಕ್ಕೆಲ್ಲ ಯಾಕೆ thanks ಹೇಳ್ತೀಯಾ ಅಂತ ಆಯ್ತಾ ಶ್ರೇಷ್ಠ ಕೇಳ್ತಿರ್ಬೇಕಾದ್ರೆ, ಹಾಗೆ ಒಂದ್ ಮೋರ್ ಶ್ರೇಷ್ಠ ಆಂಟಿ, ಈ ವಿಷಯನ ಯಾರಿಗೂ ಕೂಡ ಹೇಳ್ಬೇಡಿ, ಎಸ್ಪೆಷಲಿ ಪಪ್ಪಗಂತೂ ಮಾತ್ರ ಹೇಳಬೇಡಿ, ನಮ್ಮಿಬ್ರು ನಡುವೆನೆ ಇರ್ಲಿ ಅಂತ ಇತ್ತ ತನ್ವಿ ಕೇಳ್ತಿರ್ಬೇಕಾದ್ರೆ, ಕಮಾನ್ ತನ್ವಿ, ನನಗ್ ಗೊತ್ತು ತಾಂಡು ಮತ್ತೆ ಇವಾಗ ಈ ವಿಷಯ ಗೊತ್ತಾದ್ರೆ ಗುರ್ರು ಅಂತ ಹೇಳ್ತಾನಂತ, ನೋಡು ನೀನು ಆರಾಮಾಗಿ ನಿನ್ ಫ್ರೆಂಡ್ಸ್ ಜೊತೆಗೇನೆ ಹೋಗ್ಬಿಟ್ಟು ಎಂಜಾಯ್ ಮಾಡ್ಕೊಂಡ್ ಬಾ, ನಾನು ಯಾರ್ ಜೊತೆಗೂನು ಕೂಡ ಈ ವಿಷಯನ ಶೇರ್ ಮಾಡಲ್ಲ ಅಂತ ಇತ್ತ ಶ್ರೇಷ್ಠ ಹೇಳ್ತಿರ್ತಾಳೆ. ಆಗ thank you so much Shreshtha aunty ಅಂತ ಹೇಳ್ಕೊಂಡು ಅಲ್ಲಿಂದ ಎದ್ದೋಗ್ಬೇಕಂತ ತನ್ವಿ ಹೋಗ್ತಿರ್ಬೇಕಾದ್ರೆ, ಇರು ತನ್ವಿ, ಇವಾಗ ನಿನ್ಗೆ ಒಂದ್ ನಿಮಿಷ ಬರ್ತೀನಿ, ನಿನ್ಗೇನೋ ಕೊಡೋದಿದೆ ಅಂತ ಹೇಳ್ಕೊಂಡು ಶ್ರೇಷ್ಠ ಅಲ್ಲಿಂದ ಎದ್ದೋಗ್ತಾಳೆ. ನೋಡ್ ತನ್ವಿ, ನಾನ್ ನಿನ್ಗೆ ಬಟ್ಟೆ ತಗೋ ಬಂದಿದ್ದೀನಿ, ಈ ಬಟ್ಟೆನೆ ಹಾಕೊಂಡು ನೀನು ಟ್ರಿಪ್ಪಿಗೆ ಹೋಗ್ಬೇಕು ಅಂತ ಆಯ್ತಾ ಶ್ರೇಷ್ಠ ಬಟ್ಟೆ ಕೊಡ್ತಾ ಇರ್ಬೇಕಾದ್ರೆ, ಶೋರ್ ಆಂಟಿ, ನೀವು ಇವಾಗ ಕೊಟ್ಟಿದ್ದೀರಲ್ಲ ಇದನ್ನೇ ಹಾಕೊಂಡು ಟ್ರಿಪ್ ಹೋಗ್ತೀನಿ ಅಂತ ಹೇಳಿ ಬಾಯ್ ಅಂತ ಹೇಳ್ಬಿಟ್ಟು ತನ್ವಿ ಅಲ್ಲಿಂದ ಎದ್ದೋಗ್ಬಿಡ್ತಾಳೆ. ನೋಡ್ ಭಾಗ್ಯ, ಇವಾಗ ತನ್ವಿ ಇದೇ ತರ ಆದ್ರೆ ನನ್ ಸೈಡ್ಗೆ ಬರೋದಂತೂ ಪಕ್ಕ, ಇದೆ ಕಣೆ ನಿನ್ಗೆ ಮಾರಿ ಹಬ್ಬ ಅಂತ ಹೇಳ್ಕೊಂಡು ಜೋರಾಗಿ ನಗ್ತಾ ಇರ್ತಾಳೆ.
ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಶುಭ ದಿನ, ಧನ್ಯವಾದಗಳು.